ಕುಮಟಾ ಪಟ್ಟಣ ಹಾಗೂ ಗ್ರಾಮೀಣ ಭಾಗಗಳಲ್ಲಿ ನಡೆಯುತ್ತಿರುವ ಗೋವುಗಳ ಕಳ್ಳ ಸಾಗಾಣಿಕೆಯನ್ನು ತಡೆದು ಆರೋಪಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಪದಾಧಿಕಾರಿಗಳು ಪೊಲೀಸ್ ಇನ್ಸ್ಪೆಕ್ಟರ್ ತಿಮ್ಮಪ್ಪ ನಾಯ್ಕ ಅವರಿಗೆ ಮನವಿ ಸಲ್ಲಿಸಿದರು.
ಕುಮಟಾ ಪೊಲೀಸ್ ಠಾಣೆಗೆ ಭೇಟಿ ನೀಡಿದ ಕುಮಟಾದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಪದಾಧಿಕಾರಿಗಳು ಪೊಲೀಸ್ ಇನ್ಸ್ಪೆಕ್ಟರ್ ತಿಮ್ಮಪ್ಪ ನಾಯ್ಕರ ಬಳಿ ಕುಮಟಾ ಪಟ್ಟಣ ಮತ್ತು ಗ್ರಾಮೀಣ ಭಾಗಗಳಲ್ಲಿ ಗೋವುಗಳ ಕಳ್ಳತನ ಜಾಸ್ತಿಯಾಗಿದೆ. ನಡುರಾತ್ರಿ ಕಾರಿನಲ್ಲಿ ಬರುವ ಕಳ್ಳರು ರಸ್ತೆಯಲ್ಲಿ ಮಲಗಿರುವ ಗೋವುಗಳನ್ನು ಎಳೆದುಕೊಂಡು ಹೋಗಿ ಕಸಾಯಿಖಾನೆಗೆ ಮಾರುತ್ತಿರುವ ಮಾಹಿತಿ ಇದೆ. ಸ್ಥಳೀಯರೇ ಕೆಲವರು ಏಜೆಂಟ್ಗಳಂತೆ ಕಾರ್ಯನಿರ್ವಹಿಸುತ್ತಿದ್ದು, ಪುಡಿಗಾಸಿನ ಆಸೆಗೆ ರಸ್ತೆಯಲ್ಲಿ ಮಲಗಿರುವ ಗೋವುಗಳನ್ನು ಅಪಹರಿಸುವ ಕಾರ್ಯ ನಡೆಯುತ್ತಿದೆ. ಕೆಲ ವರ್ಷಗಳ ಹಿಂದೆ ಪಟ್ಟಣದ ಮೂರುಕಟ್ಟೆಯಲ್ಲಿ ಗೋವನ್ನ ಕಳ್ಳತನ ಮಾಡುತ್ತಿರುವ ದೃಶ್ಯ ಆ ಭಾಗದ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಕಳೆದ ತಿಂಗಳು ಹೆಗಡೆ ಗ್ರಾಮದಲ್ಲಿ ಗೋವನ್ನ ಕಳ್ಳತನ ಮಾಡುತ್ತಿರುವ ದೃಶ್ಯ ಕೂಡ ಆ ಭಾಗದ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಹಾಗಾಗಿ ಪೊಲೀಸರು ಈ ಬಗ್ಗೆ ಸೂಕ್ತ ತನಿಖೆ ನಡೆಸಿ ನಡುರಾತ್ರಿ ಜಾನುವಾರುಗಳ ಕಳ್ಳತನಕ್ಕೆ ಬರುವ ಕಳ್ಳರನ್ನು ಹಿಡಿದು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಮನವಿ ಮಾಡಿದರು.
ಜಿಲ್ಲೆಯಲ್ಲಿ ಏನಾಗ್ತದೆ ಕೇಳಿದ್ರೆ, ಇದು ಸ್ವಲ್ಪ ದನಗಳತನ ಭಾಳ ಆಗ್ತಾ ಇದೆ ಇಲ್ಲಿ. ದನಗಳತನ ಭಾಳ ಆಗ್ತದೆ ಕೇಳಿದ್ರೆ, ನಮ್ಮ ಇಲ್ಲಿ ನಮ್ಮ ಹೆಗಡೆಯಲ್ಲಿ ಈಗ ಒಂದು 4 ದಿನ ಹಿಂದೆ ಪತ್ರಿಕೆ ಒಂದು ವರದಿ ಮಾಡಿದ್ದಾರೆ. ಈ ಕಾರ್ನಲ್ಲಿ ಡಿಕ್ಕಿಲಿ ಹಾಕಿ ತಗೊಂಡು ಹೋಗೋದು, ಹಿಂಸಾತ್ಮಕ ತಗೊಂಡು ಹೋಗೋದು, ಇದೆಲ್ಲ ಏನು ಸ್ವಲ್ಪ ಗೊತ್ತಿಲ್ಲ, ಪೊಲೀಸ್ ಸ್ವಲ್ಪ ಮಾಹಿತಿ ಸಿಗುವುದಿಲ್ಲ. ಮತ್ತು ಇದು ಮತ್ತೆ ನಮ್ಮದಲ್ಲಿ ಮೂರು ಕಟ್ಟೆಯಲ್ಲಿ ಈಗ ದನಗಳತನ ಭಾಳ ಆಗಿ ಪಾಪ ಹಿಂಸಾತ್ಮಕ ರೀತಿಯಲ್ಲಿ ತಗೊಂಡು ಹೋಗ್ಕೊಂಡು ಕಸಾಯಖಾನೆ ಕೊಡ್ತಾ ಇದ್ದಾರೆ. ಇದು ಈ ಹಿಂದೆ ಒಂದ್ಸಲ ನಾವು ಎಷ್ಟನೇ ತಾರೀಕಿಗೆ ಹಿಂದೆ ನಾವು ಇವ್ರಿಗೆ 25-11-2023ಕ್ಕೆ ಹಳೆ SP Vishnuvardhan ಅವ್ರಿಗೆ ಒಂದು ಮನವಿ ಕೊಟ್ಟಿದ್ದೀವಿ, ಇದ್ರ ಬಗ್ಗೆ ನೀವು ಒಂದು ಕ್ರಮ ತಗೊಳ್ಬೇಕಲ್ಲ. ಬಟ್ ಅದರದ್ದು ಇನ್ನೂ ತನಕ ಏನು ಉತ್ತರ ಬಂದಿಲ್ಲ. ಹಾಗಾಗಿ ನಾವು ಇವತ್ತು ಏನು ಮಾಡ್ತೀವಿ, ಇನ್ನೂ ಪೇಪರ್ ವರದಿ ಆಧರಿಸಿ ಇವತ್ತೊಂದು ನಾವು CPI Thimmappa ನಾಯಕರು ಒಂದು ಮನವಿ ಕೊಡ್ತಾ ಇದ್ದೇವೆ. ಯಾಕಂದರೆ ಇದನ್ನು ಕೂಡಲೇ ತಡೆಗಟ್ಟಬೇಕು, ಇದು ಭಾಳ ಆಗ್ತದೆ. ಯಾಕಂದರೆ ಕೆಲವೊಂದು ವರದಿ ಆಗೋದಿಲ್ಲ, ಕೆಲವೊಂದು ವರದಿ ಆಗ್ತದೆ. ಮತ್ತು ಇವ್ರಿಗೆ ಕಾನೂನು ಪ್ರಕಾರ ಸೂಕ್ತ ಶಿಕ್ಷೆ ಕೊಡಬೇಕಾದ್ರೆ ಒಂದು ಇದು ಮನವಿ ಕೊಡ್ತಾ ಇದ್ದೇವೆ. ಮತ್ತು ಈ ಮನವಿನ ನಾವು ಈಗಿನ SP Narayana ಅವ್ರಿಗೊಂದು ಕೊಡ್ತಾ ಇದ್ದೇವೆ, ಕೂಡಲೇ ಇದ್ರ ಬಗ್ಗೆ ನೀವು ಕ್ರಮ ತಗೊಳ್ಬೇಕಲ್ಲ. ಯಾಕಂದರೆ ಇದೇ ಥರ ಈಗ ಹೀಗೆ ಈಗ ಆಗ್ತಾ ಹೋದರೆ ಮುಂದಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಯಾಕಂದರೆ ಇದು ಪೂರ ಜಿಲ್ಲೆಯಲ್ಲೇ ಆಗ್ತಾಯಿದೆ, ಬಟ್ ಅಲ್ಲಿ ಒಂದು ವರದಿ ಆಗ್ತದೆ. ಅದರಿಂದ ಆದಷ್ಟು ನೀವು ಆದಷ್ಟು ಬೇಗ ಸೂಕ್ತ ಕ್ರಮ ತಗೊಂಡು ಇಂಥವ್ರನ್ನು ಬಂಧಿಸಿ.
ಮನವಿಯನ್ನು ಪೊಲೀಸ್ ಇನ್ಸ್ಪೆಕ್ಟರ್ ತಿಮ್ಮಪ್ಪ ನಾಯ್ಕರ ಮೂಲಕ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವರಿಗೆ ಸಲ್ಲಿಸಲಾಯಿತು. ಮನವಿ ಸಲ್ಲಿಕೆಯಲ್ಲಿ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನೆಲ್ ರೋಡ್ರಿಗಸ್, ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯ್ಕ್, ಪಾಂಡುರಂಗ, ಮಂಜು ನಾಯಕ್, ವಲ್ಲಿ ಅಹಮದ್ ಇತರರು ಇದ್ದರು. Canara Plus News, Kumta.